ಖಂಡಿತವಾಗ್ಲೂ ಸಂಸದರು ನಮ್ಗೆ ಸಪೋರ್ಟ್ ಆಗಿದ್ದಾರೆ. ಕೋಲಾರ ಅಭಿವೃದ್ಧಿ ವಿಚಾರದಲ್ಲಿ ಅವ್ರು ಯಾವುದೇ ರೀತಿಯಾದಂಥ ಹಿನ್ನಡೆ ಇಲ್ಲ. ಅವರು ನಾನು ಎಲ್ಲಿ ಕರೆದ್ರು ಬರ್ತೀನಪ್ಪ, ನೀನು ನಾನು ಕರೆದಾಗ ನೀವು ಬನ್ನಿ, ನೀವು ಕರೆದಾಗ ನಾನು ಬರ್ತೀನಿ, ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತ ಸಂಸದರು ಹೇಳಿದ್ದಾರೆ. ನಮ್ಮ ಗೋವಿಂದರಾಜನವರಾಗ್ಬೋದು, ಅನಿಲಣ್ಣವರಾಗ್ಬೋದು, ನಮ್ಮ ನಜೀರಣ್ಣವರಾಗ್ಬೋದು, ಎಲ್ಲರದು ಒಂದೇ ಇದೆ. ಯಾರೇ ಆಗಿ ನಮ್ಮಲ್ಲಿ ಬಂದ್ಬಿಟ್ಟು ನಾವಿರೋದ್ರಲ್ಲಿ ಯಾರಿಗೂ ಪಾರ್ಟಿ ಗಿರ್ಟಿ ಏನೂ ಇಲ್ಲ. ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲ ಒಗ್ಗಟ್ಟಾಗಿದೆ. ಅವರು ಸಪೋರ್ಟ್ ಎಂ ಪಿ ಅವರು ನಾನು yes I am ready to come anywhere ಅಂತಲೇ ಹೇಳಿದ್ದಾರೆ. ಮೆಡಿಕಲ್ ಕಾಲೇಜ್ ಆಲ್ರೆಡಿ ಅನೌನ್ಸ್ ಆಗಿದೆ. ಬಜೆಟಲ್ಲಿ ನೀವು ನಿರೀಕ್ಷೆ ಇಟ್ಕೊಳ್ಳಿ. ಆಮೇಲೆ ನಮ್ಮ ರಿಂಗ್ ರೋಡ್ದು ನಿರೀಕ್ಷೆ ಇಟ್ಕೊಳ್ಳಿ. ಇನ್ನು ಅನೇಕ ಕಾರ್ಯಕ್ರಮಗಳು ಕೋಲಾರಕ್ಕೆ ನೀವು ನಿರೀಕ್ಷೆ ಇಟ್ಕೋಬೋದು.
ಸರ್, ಈಗ ರಿಂಗ್ ರೋಡ್ ವಿಚಾರದಲ್ಲಿ ಸಂಸದರು ನಾನು ವಾಪಸ್ ತರೋಂಥ ಕೆಲಸ ಮಾಡ್ತೀನಿ, ಅದ್ರ ಬಗ್ಗೆ ಚರ್ಚೆ ಮಾಡಿದ್ರೆ ಅಂತ ಹೇಳಿದ್ದಾರೆ ಅವ್ರ ಜೊತೆ.
ಖಂಡಿತವಾಗ್ಲೂ ಸಂಸದರು ನಮ್ಗೆ ಸಪೋರ್ಟ್ ಆಗಿದ್ದಾರೆ. ಕೋಲಾರ ಅಭಿವೃದ್ಧಿ ವಿಚಾರದಲ್ಲಿ ಅವ್ರು ಯಾವುದೇ ರೀತಿಯಾದಂಥ ಹಿನ್ನಡೆ ಇಲ್ಲ. ಅವರು ನಾನು ಎಲ್ಲಿ ಕರೆದ್ರು ಬರ್ತೀನಪ್ಪ, ನೀನು ನಾನು ಕರೆದಾಗ ನೀವು ಬನ್ನಿ, ನೀವು ಕರೆದಾಗ ನಾನು ಬರ್ತೀನಿ, ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತ ಸಂಸದರು ಹೇಳಿದ್ದಾರೆ. ನಮ್ಮ ಗೋವಿಂದರಾಜನವರಾಗ್ಬೋದು, ಅನಿಲಣ್ಣವರಾಗ್ಬೋದು, ನಮ್ಮ ನಜೀರಣ್ಣವರಾಗ್ಬೋದು, ಎಲ್ಲರದು ಒಂದೇ ಇದೆ. ಯಾರೇ ಆಗಿ ನಮ್ಮಲ್ಲಿ ಬಂದ್ಬಿಟ್ಟು ನಾವಿರೋದ್ರಲ್ಲಿ ಯಾರಿಗೂ ಪಾರ್ಟಿ ಗಿರ್ಟಿ ಏನೂ ಇಲ್ಲ. ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲ ಒಗ್ಗಟ್ಟಾಗಿದೆ. ಅವರು ಸಪೋರ್ಟ್ ಎಂ ಪಿ ಅವರು ನಾನು yes I am ready to come anywhere ಅಂತಲೇ ಹೇಳಿದ್ದಾರೆ.
ಬಿಜೆಪಿ ಒಳಜಗಳ ಬಗ್ಗೆ ಏನಿದೆ?
ಅಯ್ಯ, ಅದು ಬೇಡ ನಮ್ಗೆ. ಅದು ಅವ್ರದ್ದೇನಾದ್ರೂ ಮಾತಾಡಕ್ಕೆ ನಾವು ಮನೆಯಲ್ಲಿ ಆಮೇಲೆ ಹೆಂಡ್ತಿನ ನಾವು ಹೊಡಿಬೇಕಾಗ್ತದೆ. ಬೇಡ ಬೇಡ, ಸಾವಾಸನೆ ಬೇಡ. ನಮ್ಮ ಗಲಾಟೆಗಳಾಗ್ಬಿಟ್ಟು ಮನೆಯಲ್ಲಿ. ನಿಮ್ಮೆಲ್ಲರಿಗೂ thanks. ನೀವೆಲ್ಲ ಪತ್ರಕರ್ತರು ಏನಾದರೂ ಪ್ರಯಾಗ್ರಾಜ್ ಹೋಗೋ ಥರ ಇದ್ರೆ ನಿಮ್ಮೆಲ್ಲರಿಗೂ ಒಂದು ಲಕ್ಷ ನಾನು ಮಾಡ್ಕೊಡ್ತೀನಿ, ಹೋಗ್ಬಿಟ್ಟು ಬನ್ನಿ. ಇಲ್ಲ ಬಸ್ ಹೋಗ್ತೀನಿ ಅಂದರೆ ಇಲ್ಲಿಂದ ನಿಮಗೆ ವೋಲ್ವೋ ಬಸ್ ಮಾಡಿ ಪತ್ರಕರ್ತನೆಲ್ಲ ಪ್ರಯಾಗ್.